क्योंकि वही सबका मालिक है। सबका मालिक एक।
ಸಬ್ ಕಾ ಮಾಲಿಕ್ ಎಕ್ ಹೈ. ಇದನ್ನು ಕೇಳಿದ ತಕ್ಷಣ ನಮಗೆಲ್ಲ ಮನಸ್ಸಲ್ಲಿ ಬರೋದೇ ಶ್ರೀ ಶಿರಡಿ ಸಾಯಿಬಾಬಾರವರು. ಶಿರಡಿ ಬಾಬಾರವರ ಬಹು ಪ್ರಸಿದ್ಧವಾದ ಉಪದೇಶ ಕಣ್ರಿ ಇದು. ಅವರ ಆಶಯ, ಎಲ್ಲ ಧರ್ಮಗಳು, ಜನರು, ಮತ ಪಂಥಗಳು ಬೇರೆ ಬೇರೆ ಆಗಿದ್ದರೂ ದೇವರು ಮಾತ್ರ ಒಬ್ಬನೇ, ಅವನ ರೂಪಗಳು ಮಾತ್ರ ವಿಭಿನ್ನ. ವೀಕ್ಷಕರೇ ನಮಸ್ಕಾರ. ಸಬ್ ಕಾ ಮಾಲಿಕ್ ಎಕ್ ಹೈ ಬಾಬಾರವರ ಈ ಉಪದೇಶ ಬಂದಿದ್ದಾದರೂ ಹೇಗೆ, ಯಾರಿಂದ ಬಂದಿದ್ದು, ಎಲ್ಲಿಂದ ಬಂತು ಮತ್ತು ಬಾಬಾರವರ ಗುರುಗಳು ಯಾರು, ಇದನ್ನು ನಾನು ಇವತ್ತು ಹೇಳ್ತೀನಿ. ಅದಕ್ಕೂ ಮುನ್ನ ಶಿರಡಿ ಬಾಬಾರವರನ್ನು ನೆನೆದು ನಮಸ್ಕರಿಸಿ ಅವರ ಆಶೀರ್ವಾದ ಪಡೆದು ಮುಂದುವರಿಯೋಣ. ವೀಕ್ಷಕರೇ, ಸಾಯಿಬಾಬಾರವರು ಬಾಲ್ಯದಲ್ಲಿ ಗುರುವನ್ನು ಹುಡುಕುತ್ತಾ ಹಂಪೆ ಪ್ರದೇಶದ ಮಾರ್ಗದಲ್ಲಿ ಬರಬೇಕಾದರೆ ಓರ್ವ ಸ್ವಾಮಿಗಳು ಇವರಿಗೆ ದರ್ಶನ ಕೊಟ್ಟರು. ಬಳಿಕ ಬಾಬಾರವರಿಗೆ ಅನಿಸತೊಡಗಿತು, ಇವರೇ ನನ್ನ ಗುರುಗಳು ಅಂತ. ನಂತರ ಬಾಬಾರವರು ಸ್ವಾಮಿಗಳ ಹತ್ರ ಕೇಳಿಕೊಂಡಾಗ ಗುರುಗಳು ಒಪ್ಪಿಕೊಂಡರು. ಆ ಗುರುಗಳು ಬಾಬಾರವರಿಗೆ ಸಂಪೂರ್ಣ ಆತ್ಮಜ್ಞಾನವನ್ನು ಕೊಟ್ಟರು. ಆತ್ಮಜ್ಞಾನ ಉತ್ತೇಜಿಸಿ ಸರ್ವಧರ್ಮ ಸಮಭಾವ ಎಂಬ ತತ್ವವನ್ನು ಬೋಧಿಸಿದರು. ಸರ್ವಧರ್ಮ ಸಮಭಾವ ಅಂದರೆ ಎಲ್ಲ ಧರ್ಮಗಳನ್ನು ಸಮಾನ ಗೌರವದಿಂದ ನೋಡುವುದು, ಎಲ್ಲ ಧರ್ಮಗಳಲ್ಲಿಯೂ ಸತ್ಯವಿದೆ ಎಂಬ ನಂಬಿಕೆ. ಗುರುಗಳ ಮಾರ್ಗವು ಬಾಬಾರವರ ಜೀವನದಲ್ಲಿ ತ್ಯಾಗ, ಸಹಾನುಭೂತಿ ಮತ್ತು ಪರೋಪಕಾರದ ರೂಪದಲ್ಲೂ ಮುಂದೆ ಕಂಡುಬಂದವು. ಬಾಬಾರವರ ಗುರುಗಳು ಓರ್ವ ಮಹಾನ್ ಯೋಗಿ, ಅವಧೂತರು ಮತ್ತು ಶಿವಭಕ್ತರೆಂದು ಪರಿಗಣಿಸಲ್ಪಟ್ಟಿದ್ದು ಆಧ್ಯಾತ್ಮಿಕ ಮಹಾನ್ ಸಂತರು. ಪ್ರಿಯ ವೀಕ್ಷಕರೇ, ಈ ಅವಧೂತರ ಹೆಸರೇ ಶ್ರೀ ವೆಂಕಾವಧೂತ ಸ್ವಾಮಿಗಳು. ಇವರು ಹುಟ್ಟಿದ್ದು ಮಹಾರಾಷ್ಟ್ರದ ಸೇಲು ಎಂಬ ಗ್ರಾಮದಲ್ಲಿ ಮರಾಠಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ದವರು. ಪ್ರಿಯ ವೀಕ್ಷಕರೇ, ಶ್ರೀ ವೆಂಕಾವಧೂತರ ತತ್ವ ಎಂದರೆ ಲೋಕದ ಆಸೆ, ದ್ವೇಷ, ಹಕ್ಕು, ಅಹಂಕಾರಗಳಿಂದ ಮುಕ್ತವಾಗಿ ಶುದ್ಧ ಚೈತನ್ಯದಲ್ಲಿ ಲೀನವಾಗಿರುವ ಸ್ಥಿತಿ ಎಂದರ್ಥ. ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಭಕ್ತರಿಗೆ ಆರೈಕೆ, ಆಧ್ಯಾತ್ಮಿಕ ಮಾರ್ಗದರ್ಶನ, ಆತ್ಮಶಾಂತಿ ಸಿಗುತ್ತದೆ ಎಂಬ ನಂಬಿಕೆ. ಅವಧೂತರು ಶಿರಡಿ ಬಾಬಾರವರಿಗೆ ಯೋಗಾಭ್ಯಾಸ, ಧ್ಯಾನ ಮತ್ತು ಅವಧೂತ ಮಾರ್ಗದಲ್ಲಿ ಪಾವನಗೊಳಿಸಿದರೆಂದು ಹೇಳಲಾಗುತ್ತದೆ. ಬಾಬಾರವರು ತಮ್ಮ ಜೀವನದಲ್ಲೇ ಬಹಳ ಬಾರಿ ನನ್ನ ಗುರುವಿನ ಕೃಪೆಯಿಂದಲೇ ನಾನು ಈ ಸ್ಥಿತಿಗೆ ಬಂದಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಬಾಬಾ ಅವರಲ್ಲಿನ ಅವಧೂತ ಸ್ವಭಾವ ಅಂದರೆ ಲೋಕದ ಬಂಧನಗಳನ್ನೆಲ್ಲವನ್ನೂ ಮೀರಿ ಶಾಂತ ಚೈತನ್ಯದಲ್ಲಿ ಲೀನವಾಗಿರುವ ಸ್ಥಿತಿ ಶ್ರೀ ವೆಂಕಾವಧೂತರಿಂದಲೇ ಬಂದಿತು ಎಂಬ ನಂಬಿಕೆ ಇದೆ. ಬಾಬಾರವರಿಗೆ ಬಾಲ್ಯದಲ್ಲಿ ಗುರುಗಳು ಬೋಧಿಸಿದ ತತ್ವ ಸರ್ವಧರ್ಮ ಸಮಭಾವ. ಈ ತತ್ವವೇ ನಂತರ ಶ್ರೀ ಬಾಬಾರವರ ಧರ್ಮೋಪದೇಶ ಮೂಲವಾಗಿ ಸಬ್ ಕಾ ಮಾಲಿಕ್ ಏಕ್ ಹೈ, ಎಂದು ಪ್ರಸಿದ್ಧಿ ಪಡೆಯಿತು. ಪ್ರಿಯ ವೀಕ್ಷಕರೇ, ಇನ್ನೊಂದು ಮಹತ್ವದ ಸಂಗತಿ ಎಂದರೆ ಪುಟ್ಟಪರ್ತಿ ಭಗವಾನ್ ಶ್ರೀ ಸಾಯಿಬಾಬರು ಸಹ ಶ್ರೀ ವೆಂಕಾವಧೂತರನ್ನು ತಮ್ಮ ಗುರುಗಳು ಎಂದು ಸ್ವೀಕರಿಸಿದ್ದರು. ಈಗಲೂ ಸಹ ಪುಟ್ಟಪರ್ತಿಯಿಂದ ಶಿಷ್ಯಂದಿರು ಅವಧೂತರ ಸೇವೆಗಾಗಿ ಪ್ರತಿ ಪುಣ್ಯ ದಿನದಂದು ವೆಂಕಾವಧೂತರ ಸಾನ್ನಿಧ್ಯಕ್ಕೆ ಬಂದು ಗುರುಗಳ ಸೇವೆಯನ್ನು ಮಾಡಿಕೊಂಡು ಅವರ ಆಶೀರ್ವಾದ ಪಡೆದುಕೊಂಡು ಮರಳುತ್ತಾರೆ. ಪ್ರಿಯ ವೀಕ್ಷಕರೇ, ಭಗವಾನ್ ಶಿರಡಿ ಸಾಯಿಬಾಬಾ ಮತ್ತು ಪುಟ್ಟಪರ್ತಿ ಸಾಯಿಬಾಬಾರವರ ಗುರುಗಳಾದಂತಹ ಶ್ರೀ ವೆಂಕಾವಧೂತ ಸ್ವಾಮಿಯವರು ಇರುವುದಾದರೂ ಎಲ್ಲಿ ಎಂದರೆ ಹುಸೇನ್ಪುರ ಎಂಬ ಗ್ರಾಮದಲ್ಲಿ ಜೀವ ಸಮಾಧಿಯಾಗಿದ್ದಾರೆ. ಇದು ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಈ ಗ್ರಾಮವೇ ಹುಸೇನ್ಪುರ ಕಣ್ರಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವುದೇ ಶ್ರೀ ಅವಧೂತರ ದಿವ್ಯ ಸನ್ನಿಧಿ. ವೀಕ್ಷಕರೇ, ನಾವು ಶ್ರೀ ಅವಧೂತರ ಸಮಾಧಿಯನ್ನು ಗಮನಿಸಿದಾಗ ಶ್ರೀ ಅವಧೂತರ ಬಲಭಾಗದಲ್ಲಿ ಪುಟ್ಟಪರ್ತಿ ಸಾಯಿಬಾಬಾ ಹಾಗೂ ಎಡಭಾಗದಲ್ಲಿ ಶಿರಡಿ ಸಾಯಿಬಾಬಾ ರವರ ವಿಗ್ರಹಗಳು ಇರುವುದನ್ನು ನಾವು ಕಾಣುತ್ತೇವೆ. ಇದರಿಂದ ಇವರಿಬ್ಬರೂ ಸಹ ಶ್ರೀ ಅವಧೂತರ ಶಿಷ್ಯಂದಿರಾಗಿದ್ದಾರೆಂದು ಖಚಿತವಾಗುತ್ತದೆ. ಸರ್ವಧರ್ಮ ಸಮಭಾವ, ಸಬ್ಕಾ ಮಾಲಿಕ್ ಏಕ್ ಹೇ ಎಂದು ಬೋಧಿಸುತ್ತಾ ತಮ್ಮ ಗುರುಗಳು ಹಾಕಿಕೊಟ್ಟ ಮಾರ್ಗದಲ್ಲಿ ಆ ಗಣಿತ ಶಿಷ್ಯಂದಿರಿಗೆ ಮತ್ತು ಭಕ್ತಾದಿಗಳಿಗೆ ಆಶೀರ್ವಾದ ಮಾಡುತ್ತಲೇ ಇಂದಿಗೂ ಸಹ ಇದ್ದಾರೆ. ಶ್ರೀ ಬಾಬಾ ಮತ್ತು ಶ್ರೀ ವೆಂಕಾವಧೂತ ಸ್ವಾಮಿಯವರ ಆಶೀರ್ವಾದ ಎಲ್ಲರ ಮೇಲೆ ಸದಾ ಇರಲಿ ಎಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಮಸ್ಕಾರ.
ಓಂ ಗುರುನಾಥ ಶ್ರೀ ಗುರುನಾಥ ಶ್ರೀ ಗುರುನಾಥ ಮಮ ಗುರುನಾಥ ಅನಾಥನಾಥ ದೀನನಾಥ ಶಿರಡಿನಾಥ ಸಾಯಿನಾಥ. ಓಂ ಶಾಂತಿ ಶಾಂತಿ ಶಾಂತಿ.